ಏನೋ ಏನಾದ್ರು ಆಗ್ಲಿ ಮಿಲನ ಆಗ್ಲೇಬೇಕು ಯಸ್ ಬಾತ್ರೂಮ್ ಅಲ್ಲಿ ತಗೊಂಡ್ ಬರ್ತದೆ ಬಾತ್ರೂಮ್ ಮಾರಿರ್ಬೋದು ಅಜ್ಜಿರ್ಬೋದಾ ಏನ್ ಮಾಡಿಡಿಯಾ நான் இதன் நெல் மேல் செல்த்தினி அவள் ரூம் இந்த ஆமே நோடி கிருஷ்ணன் கர மத்திய சாமல் நான் ಯಾಕೋ ನಂಗೆ ಕೇರಳ ಮಾತಾಡ್ ಗೊತ್ತು ಮಾಡ್ಲಾ ಮಾಡು ಇಲ್ಲ ಸ್ವಲ್ಪ ಮೇಲೆ ಇಲ್ಲ ಸ್ವಲ್ಪ ಮೇಲೆ ಇಲ್ಲ ಅಜ್ಜಿ ನೀನು ಬಿದ್ದ್ಬಿಟ್ಯಾ ಹೆದರ್ಕೋಬೇಡ ನಮ್ಮ ಕ್ರಿಸ್ಸು ಕೇರಳ ಮಸಾಜ್ ಎಕ್ಸ್ಪರ್ಟು ನೀನು ಮಾಡಿಸ್ಕೋ ನನಗ್ ಕನ್ಯಾದ್ರ ಐವತ್ತೆಗೆ ತೋಡ್ಬರ್ಬೇಕು ಬರ್ತೀನಿ ಅಜ್ಜಿಗೂ ಮಾಡೋ ನೀನ್ ಹೇಳುದಿಲ್ಲ ಅಂತಿನ ಮಾಡ್ತೀನಿ